ನಾವು ಮಾಡಿದ್ದೆಲ್ಲ ನಾವೇ ಉಂಡು ಹೋಗ್ಬೇಕ್ರಿ. ನಾವು ಮಾಡಿದ್ದೆಲ್ಲ ನಾವೇ ಉಂಡು ಹೋಗ್ಬೇಕ್ರಿ.
ನೀವು ಮಾಡೋದು ನೀವೇ ಉಣ್ಬೇಕಾ?
ಹೌದು.
ಅವ್ರು ಮಾಡೋದು ಅವ್ರು ಉಣ್ಬೇಕು, ನೀವು ಮಾಡೋದು ನೀವು ಉಣ್ಬೇಕು, ಕುತ್ತವ್ರು ಮಾಡೋದು ಕುತ್ತವ್ರು ಉಣ್ಬೇಕು. ಮತ್ತೆ ಇಲ್ಲಿ ಬರನ ಊಟ ಮಾಡಿದ್ರಿ, ಬಂದ್ ಮಗಾವ್ ಮಾಡಿದ್ರೆ.
ಏನ್ ಅಡಿಗೆ ಅಂದ್ಯಾ?
ಹಾ ರೀ, ಮತ್ತೆ ಹೌದು.
ಹಂಗಿಲ್ಲಪ್ಪ, ಅಡಿಗೆ ಮಾಡಿದ್ ಉಣೋದ್ ಹೇಳಕತ್ತಿಲ್ಲ.
ಹಾ, ಮತ್ತೆ ನಾವ್ ಮಾಡೋದು ನಾವೇ ಉಂಡ್ರೆ, ಮತ್ತೆ ಹೆಣ್ಮಕ್ಳು ಮಾಡೋದು ಹೆಣ್ಮಕ್ಳು ಉಂಡ್ರೆ ನೀವೇನ್ ತಿಂತೀರಿ?
ಆಹಾ, ನೀವು ಅಡಿಗೆ ಮಾಡಿದ್ ಹೇಳಕತ್ತಿ ಹಂಗಾರ.
ಹಾ, ಹಾ.
ಹಂಗಲ್ಲಪ್ಪ, ನಾವು ಮಾಡಿದ ಕರ್ಮಾದಿಗಳು ನಾವು ಉಣಬೇಕು.
ಆಹಾ, ಕರ್ಮಾದಿಗಳ ಬಗ್ಗೆ.
ಹೌದಲ್ಲ?
ನಾವ್ ಮಾಡೋದು ಕರ್ಮಗಳನ್ನ ನಾವೇ ಭೋಗಿಸಿ ಹೋಗ್ಬೇಕು.
ಭೋಗಿಸಿ ಹೋಗ್ಬೇಕಾಗ್ಯದಲ್ಲ.
ಅದು ಮತ್ತೊಬ್ರು ಕೊಡ್ಲಾಕ್ ಬರಲ್ಲ ಏನ್ರಿ?
ಏಹೇ, ಕ್ವಾಟ್ರ್ ಅವ್ರು ಇಸ್ಕೊತೀನಿ ಅಂದ್ರು ಕೊಡಾಕ್ ಬರಂಗಿಲ್ಲ.
ಬರಂಗಿಲ್ಲ.
ಇಲ್ಲ.
ನಮ್ದಿಟ್ಟು ತೋತ್ರೆ ನೀವು?
ನಮ್ಮದೇ ವಜ್ಜೆಗೆ ನಿಮ್ಮ ತೋನೇನು ಬಗಲಿಗೆ ಹಾಕೊಳ್ಳೋಣಪ್ಪ.
ಹಿಂಗ?
ಹಾ.
ಆಗ್ಲಿ ಮುಂದೆ.
ನಾವು ಮಾಡಿದ್ದೆಲ್ಲ ನಾವೇ ಉಂಡು ಹೋಗ್ಬೇಕ್ರಿ. ಒಲ್ಲೆಂದರ ಯಮರಾಯ
ಏನ್ ಮಾಡ್ತಾರೆ?
ಯಾರನ್ನು ಬಿಡುದಿಲ್ಲರಿ. ಹಿಂದಿನ ಮಂದಿ ಆಯುಷ್ಯ 100ಕ್ಕ ಹೆಚ್ಚರಿ, ಈಗಿನವರ ಆಯುಷ್ಯ
ಎಟ್ರಿ, ಎಟ್ರಿ?
Half century.
ಹಗ್ಗ ಬರೀ 50.
50. ಈಗಿನವರ ಆಯುಷ್ಯ ಹಾಫ್ ಸೆಂಚುರಿ.
ನಾವು ಮಾಡಿದೆಲ್ಲ ನಾವೇ ಉಂಡು ಹೋಗ್ಬೇಕರಿ. ನಾವು ಮಾಡಿದೆಲ್ಲ ನಾವೇ ಉಂಡು ಹೋಗ್ಬೇಕರಿ. ಒಲ್ಲೆಂದ್ರ ಯಮರಾಯ ಯಾರನ್ನು ಬಿಡುವುದಿಲ್ಲರಿ. ಹಿಂದಿನ ಮಂದಿ ಆಯುಷ್ಯ ನೂರಕ್ಕ ಹೆಚ್ಚರಿ ಹೆಚ್ಚರಿ. ಈಗಿನವರ ಆಯುಷ್ಯ ಹಾಫ ಸೆಂಚುರಿ. ಈಗಿನವರ ಆಯುಷ್ಯ ಹಾಫ ಸೆಂಚುರಿ.
ರೊಟ್ಟಿ ಚಟ್ನಿ ಹೋಳಿಗೆ ತುಪ್ಪ ಕೆನೆ ಮೊಸರ.
ಕೆನೆ ಮೊಸರ.
ಬಿಂದಿಗೆ ಹಾಲುಂಡು ದಕ್ಕಿಸಿಕೊಂಡಿದ್ರು ಹಿರಿಯಾರ.
ಹಿರಿಯಾರ.
ಈಗಿನವರ ಊಟ ರೈಸ ತಿಳಿಸಾರ.
ತಿಳಿಸಾರ.
ಬೀರ ಬ್ರಾಂಡಿ ಕಂಟ್ರಿ ಸರಾಯಿ ಕುಡಿತಾರ.
ಕುಡಿತಾರ.
ಗಟ್ಟಿಯಾಗಿ ಬೆಳಿತ ರೊಟ್ಟಿ ತಿಂದ ಶರೀರ.
ಗಟ್ಟಿಯಾಗಿ ಬೆಳಿತೋ ರೊಟ್ಟಿ ತಿಂದ ಶರೀರ.
ಸುಟ್ಟು ಹೋಯ್ತು ಬೀರ ಬ್ರಾಂಡಿ ಕೈಯೆಲ್ಲ ಪೂರ. ಹಿಂದಿನ ಮಂದಿ ಆಯುಷ್ಯ ನೂರಕ್ಕ ಹೆಚ್ಚರಿ.
ಹೆಚ್ಚರಿ.
ಈಗಿನವರ ಆಯುಷ್ಯ ಹಾಫ ಸೆಂಚುರಿ. ಈಗಿನವರ ಆಯುಷ್ಯ ಹಾಫ ಸೆಂಚುರಿ.
ನಾವು ಮಾಡಿದೆಲ್ಲ ನಾವೇ ಉಂಡು ಹೋಗ್ಬೇಕರಿ. ನಾವು ಮಾಡಿದೆಲ್ಲ ನಾವೇ ಉಂಡು ಹೋಗ್ಬೇಕರಿ. ಒಲ್ಲಂದ್ರ ಯಮರಾಯ ಯಾರನ್ನೂ ಬಿಡುವುದಿಲ್ಲರಿ. ಹಿಂದಿನ ಮಂದಿ ಆಯುಷ್ಯ ನೂರಕ್ಕ ಹೆಚ್ಚರಿ ಹೆಚ್ಚರಿ. ಈಗಿನವರ ಆಯುಷ್ಯ ಹಾಫ ಸೆಂಚುರಿ. ಈಗಿನವರ ಆಯುಷ್ಯ ಹಾಫ ಸೆಂಚುರಿ.
ಕಾಟನ ಅಂಗಿ ಟೋಪಿ ಮಸರಾಯಿ ದಡಿ ದೋತ್ರ.
ದಡಿ ದೋತ್ರ.
ನೆಹರು ಜಾಕೆಟ್ ರೇಷಮಿ ರುಮಾಲ ಜರತಾರ.
ಜರತಾರ.
ಹೊಸ ಹೊಸ ಫ್ಯಾಷನ್ ಜೀನ್ಸ್ ಪ್ಯಾಂಟ್ ಪಾಲಿಸ್ಟರ.
ಪಾಲಿಸ್ಟರ.
ಟೀ ಶರ್ಟ್ ಅಂಗಿಯ ಮ್ಯಾಲ ಗೊಂಬಿಯ ಚಿತ್ತಾರ.
ಚಿತ್ತಾರ.
ಕಾಟನ ಉಟ್ಟ ಶರೀರ ಗಟ್ಟಿ ಬಂಗಾರ.
ಕಾಟನ ಉಟ್ಟ ಶರೀರ ಗಟ್ಟಿ ಬಂಗಾರ.
ಪಾಲಿಸ್ಟರ ಅರ್ಬಿ ಬಿಸಿಲಿಗೆ ಸುಟ್ಟುಕೊಂಡ ಹೋಯ್ತು ಶರೀರ. ಹಿಂದಿನ ಮಂದಿ ಆಯುಷ್ಯ ನೂರಕ್ಕ ಹೆಚ್ಚರಿ.
ಹೆಚ್ಚರಿ.
ಈಗಿನವರ ಆಯುಷ್ಯ ಹಾಫ ಸೆಂಚುರಿ. ಈಗಿನವರ ಆಯುಷ್ಯ ಹಾಫ ಸೆಂಚುರಿ.
ನಾವು ಮಾಡಿದೆಲ್ಲ ನಾವೇ ಉಂಡು ಹೋಗ್ಬೇಕರಿ. ನಾವು ಮಾಡಿದೆಲ್ಲ ನಾವೇ ಉಂಡು ಹೋಗ್ಬೇಕರಿ. ಒಲ್ಲಂದ್ರ ಯಮರಾಯ ಯಾರನ್ನೂ ಬಿಡುವುದಿಲ್ಲರಿ. ಹಿಂದಿನ ಮಂದಿ ಆಯುಷ್ಯ ನೂರಕ್ಕ ಎತ್ತರಿ ಎತ್ತರಿ. ಈಗಿನವರ ಆಯುಷ್ಯ ಹಾಫ ಸೆಂಚುರಿ. ಈಗಿನವರ ಆಯುಷ್ಯ ಹಾಫ ಸೆಂಚುರಿ.
ಭೂಮಿ ತಾಯಿಗೆ ಕಷ್ಟಪಟ್ಟು ಹಣೆ ಬೆವರ
ಹನಿ ಬೆವರ
ಸುರಿಸಿ ದುಡಿತಿದ್ರು ಹಿಂದಿನ ಕಾಲದ ಹಿರಿಯಾರ.
ಹಿರಿಯಾರ.
ಹೊಟ್ಟೆ ಬ್ಯಾನಿ ಅಂದ್ರ ಈಗ ಅಲ್ಸಾರ.
ಅಲ್ಸಾರ.
ಪತ್ತೆ ಹಚ್ಚಾಕ ಬಂತು ಸ್ಕ್ಯಾನಿಂಗ್ ಸೆಂಟರ.
ಸೆಂಟಾರ.
ಅಳಿವು ಉಳಿವು ಎಲ್ಲ ನಮ್ಮಿಂದ ನಿರ್ಧಾರ.
ಅಳಿವು ಉಳಿವು ಎಲ್ಲ ನಮ್ಮಿಂದ ನಿರ್ಧಾರ.
ಕಾಡಬಾಡ ಕವಿ ಕೃತಿ ಯಾವ್ದ್ಯಾವ್ದಿಗೂ ಹಜರಾಮರ. ಹಿಂದಿನ ಮಂದಿ ಆವಿಷ್ಯ ನೂರಕ್ಕ ಹೆಚ್ಚರಿ.
ಹೆಚ್ಚರಿ.
ಈಗಿನವರ ಆವಿಷ್ಯ ಹಾಫ ಸೆಂಚುರಿ. ಈಗಿನವರ ಆವಿಷ್ಯ ಹಾಫ ಸೆಂಚುರಿ. ಶ್ರೀ ಗುರು ಸಿದ್ಧನ.